ಸರ್ವರಿಗೂ ನಮಸ್ಕಾರ. ಇವತ್ತು 8ನೇ ತರಗತಿಯ ಎರಡನೇ ಸಂಕಲನಾತ್ಮಕ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ತಮ್ಮ ಮುಂದೆ ಉತ್ತರ ಸಹಿತವಾಗಿ ವಿವರಿಸಲಿಕ್ಕೆ ಹೊರಟಿದ್ದೇನೆ. ಆತ್ಮೀಯರೇ, ಈ ವರ್ಷ ಪರಿಪೂರ್ಣವಾದ ಸಿಲೆಬಸ್ಸನ್ನು 50 ಅಂಕಗಳಿಗೆ ರೆಡ್ಯೂಸ್ ಮಾಡಿ FA1 ಮತ್ತು FA2 ಎರಡರಲ್ಲೂ ಇದ್ದಂತಹ, FA3, FA4ನಲ್ಲಿ ಇದ್ದಂತಹ ಒಟ್ಟಾರೆ 4 FAಗಳಲ್ಲಿ ಅಥವಾ 2 ಸೆಮಿಸ್ಟರ್ನಲ್ಲಿರುವಂತಹ ಒಟ್ಟು ಎಲ್ಲ ಪಠ್ಯಗಳನ್ನು ಆಧರಿಸಿ ನಮಗೆ ಈ ಬಾರಿ ಮೌಲ್ಯಾಂಕನ ಪರೀಕ್ಷೆಯನ್ನು ನಡೆಸಲಾಗ್ತದೆ. ಇಲ್ಲೊಂದು ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಮಾದರಿಯಾಗಿ ನೀಡಿದ್ದೇವೆ. ಇದರಲ್ಲಿ ಒಟ್ಟು 28 ಪ್ರಶ್ನೆಗಳಿದ್ದು ಸುಮಾರು ಸಮಯ 1 ಗಂಟೆ 45 ನಿಮಿಷಗಳ ಅವಕಾಶವನ್ನು ನಿಮಗೆ ಕಲ್ಪಿಸಲಾಗಿದೆ. ಇಲ್ಲಿ ಪ್ರತಿ ವಿಷಯಕ್ಕೆ ಗರಿಷ್ಠ 50 ಅಂಕಗಳನ್ನು ನಿಗದಿಪಡಿಸಲಾಗಿದ್ದು, ಮೊದಲನೇ ಪ್ರಶ್ನೆ ಹೀಗಿದೆ. ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಅಪೂರ್ಣ ಅಥವಾ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಹೆಚ್ಚು ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಪ್ರತಿ ಕ್ರಮಾಕ್ಷರದೊಂದಿಗೆ ಬರೆದಂತಹ ಸರಿ ಉತ್ತರಕ್ಕೆ 1 ಅಂಕಗಳನ್ನು ಕೊಡಲಾಗ್ತದೆ. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅಕ್ಷರಗಳ ಸಂಖ್ಯೆ ಅಂತ ಕೇಳಿದ್ದಾರೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು
49 ಅಕ್ಷರಗಳಿವೆ.
ಆಯ್ಕೆ 1 ವ್ಯಂಜನಾಕ್ಷರಗಳನ್ನು ಸೂಚಿಸುತ್ತದೆ. 49 ಅನ್ನೋದು ಅಕ್ಷರಗಳನ್ನು ಹೇಳುತ್ತೆ. 9 ವರ್ಗೀಯ ಅವರ್ಗೀಯ ವ್ಯಂಜನಗಳನ್ನು, 25 ವರ್ಗೀಯ ವ್ಯಂಜನಗಳನ್ನು ಹೇಳುತ್ತೆ. ಆಪ್ಷನ್ ಎರಡನೇ ಪ್ರಶ್ನೆಯನ್ನು ನೋಡೋಣ. ಇವುಗಳಲ್ಲಿ ಆದೇಶ ಸಂಧಿಗೆ ಉದಾಹರಣೆಯಾದ ಪದವಿದು. ಇಲ್ಲಿ ಹುಲ್ಲುಗಾವಲು ಅನ್ನೋದು ಆದೇಶ ಸಂಧಿಗೆ ಉದಾಹರಣೆ, ಪುಸ್ತಕವನ್ನು ಅನ್ನೋದು ವಕಾರ ಆಗಮ ಸಂಧಿಗೆ ಉದಾಹರಣೆ, ನಿಲ್ಮನೆಯನ್ನು ಅನ್ನೋದು ಯಕಾರ ಆಗಮ ಸಂಧಿಗೆ ಉದಾಹರಣೆ, ಬಾನಿನ ಎಡೆಗೆ ಅನ್ನೋದು ಲೋಪ ಸಂಧಿಗೆ ಉದಾಹರಣೆ. ಹಾಗಾಗಿ ಸರಿಯಾದ ಉತ್ತರ ಹುಲ್ಲುಗಾವಲು. ಮೂರನೇ ಪ್ರಶ್ನೆ, ಬೆಟ್ಟದಾವರೆ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಬೆಟ್ಟದ ತಾವರೆ ಅನ್ನುವಂಥದ್ದು ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿ ನಾವು ನೋಡ್ತೇವೆ. ಎರಡನೇ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ಗಣೇಶ ಅನ್ನುವಂಥದ್ದು ಅಂಕಿತ ನಾಮ, ಹಾಗೇನೆ ಪಂಡಿತ ಅನ್ನೋದು ಏನು ಅಂತ ಕೇಳಿದ್ದಾರೆ, ಅನ್ವರ್ಥಕ ನಾಮಕ್ಕೆ ಉದಾಹರಣೆ. ವರ್ಷ ವರುಷ, ಪುಣ್ಯ ಹುಣ್ಯ ತತ್ಸಮ ತದ್ಭವವನ್ನು ಕೊಟ್ಟಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಕೇಳಿದ್ದಾರೆ. ರಹೀಮನು ಮಗ್ಗವನ್ನು ಮುಟ್ಟದೆ ಎಷ್ಟು ವರ್ಷಗಳಾಗಿತ್ತು ಅನ್ನೋ ಪ್ರಶ್ನೆ ಇದೆ. ರಹೀಮನು ಮಗ್ಗವನ್ನು ಮುಟ್ಟದೆ ಸುಮಾರು 20 ವರ್ಷಕ್ಕೂ ಹೆಚ್ಚಾಗಿತ್ತು. DVಜಿಯವರ ಮನಸ್ಸಿನ ಮೇಲೆ ಪ್ರಭಾವ ಬೀರಿದವರು ಯಾರು? ಅವರ ಅಜ್ಜಿ ಅಂದರೆ ತಾಯಿಯ ತಾಯಿ ಸಾಕಮ್ಮ, ಸೋದರ ಮಾವ ತಿಮ್ಮಪ್ಪ.
ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಸಿಗುವುದು ಏನು? ವಿದೇಶಗಳಲ್ಲಿ ನೀರಿಗಿಂತ ಕೋಲಾಗಳು ಅಗ್ಗವಾಗಿ ಸಿಗುತ್ತದೆ. ಕನ್ನಡ ತಾಯಿಯ ಬಸಿರ ಹೊನ್ನಗನಿ ಯಾರು? ಕನ್ನಡ ತಾಯಿಯ ಬಸಿರ ಹೊನ್ನಗನಿ ವಿದ್ಯಾರಣ್ಯರು. ಆಲದ ಮರದ ಬೀಜ ಭೂಮಿಗೆ ಬಿದ್ದು ಏನಾಗುತ್ತದೆ? ಆಲದ ಮರದ ಬೀಜ ಸಿಡಿದು ಭೂಮಿಗೆ ಬಿದ್ದು ದೊಡ್ಡ ಮರವಾಗಿ ಬೆಳೆಯುತ್ತದೆ ಅಂತ ಹೇಳಿ ಉತ್ತರವನ್ನು ಬರೀಬೇಕು. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ. 11ನೇ ಪ್ರಶ್ನೆ, ಒಂದಂಕದ ಪ್ರಶ್ನೆ. ನಮ್ಮೆದೆಯ ಕಾಮಧೇನು ಯಾವುದು? ನಮ್ಮ ಕನಸುಗಳೇ ನಮ್ಮೆದೆಯ ಕಾಮಧೇನು. ಮುದುಕಿಯನ್ನು ಭೇಟಿಯಾದ ವ್ಯಕ್ತಿ ಯಾರು? ಮುದುಕಿಯನ್ನು ದಾರಿಯಲ್ಲಿ ಭೇಟಿಯಾದ ವ್ಯಕ್ತಿ ಎಂದರೆ ಹಳ್ಳಿಯಲ್ಲಿ ಮಳೆ ಇಲ್ಲದೆ ಪಟ್ಟಣಕ್ಕೆ ಹೋಗಿ ದುಡಿಯೋಣ ಎಂದು ಹೊರಟ ಒಬ್ಬ ಬಡವ ವ್ಯಕ್ತಿ ತಿಮ್ಮರಾಯ ಆತಕ್ಕೆಗೆ ಭೇಟಿಯಾದನು ಅಂತ ಬರಿಬೇಕು. ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಉತ್ತರದ ಅಂಶಗಳನ್ನು ಆಧರಿಸಿ ಪ್ರತಿ ಪ್ರಶ್ನೆಗೂ 2 ಅಂಕಗಳನ್ನು ಕೊಡಬೇಕು. ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆ ಎಂದು ದೊರೆಮಗ ಕಂಡಿಡ್ದ, ಹೇಗೆ ಕಂಡಿಡ್ದ ಅನ್ನೋ ಒಂದು ಪ್ರಶ್ನೆ ಇದೆ. ದೊರೆಮಗನಿಗೆ ತಮ್ಮ ಅರಮನೆಗೆ ಇಷ್ಟು ಸೊಗಸಾದ ಹೂವು ಎಲ್ಲಿಂದ ಬರುತ್ತದೆ ಎನ್ನುವುದು ತಿಳಿಯುವ ಕುತೂಹಲ ಉಂಟಾಯಿತು. ಅದಕ್ಕಾಗಿ ಆತ ತಮ್ಮ ಅರಮನೆಗೆ ಹೂವು ತಂದುಕೊಡುವಂತಹ ದೊಡ್ಡ ಹುಡುಗಿಯನ್ನು ಹಿಂಬಾಲಿಸಿದ. ಮನೆಯ ಸುತ್ತಮುತ್ತ ಹೂಗಿಡಗಳು ಇಲ್ಲದನ್ನು ಗಮನಿಸಿ ಅರಮನೆಗೆ ಹಿಂದಿರುಗಿ ಬಂದು ಮಾರನೆಯ ದಿನ ಸೂರ್ಯ ಹುಟ್ಟುವ ಮೊದಲೇ ಹೂವು ತರುತ್ತಿದ್ದ ಹುಡುಗಿಯ ಮನೆಯ ಮುಂದೆ ಇದ್ದ ದೊಡ್ಡ ಮರದ ಮೇಲೆ ಅವಿತು ಕುಳಿತುಕೊಂಡ. ಅಲ್ಲಿ ಹೂವನ್ನು ಅರಮನೆಗೆ ತರುತ್ತಿದ್ದ ಹುಡುಗಿಯ ತಂಗಿ ಹೂವಾಗುವುದನ್ನು ಕಂಡು ಹೀಗೆ ದೊರೆಮಗನು ಅರಮನೆಗೆ ಹೂವು ಎಲ್ಲಿಂದ ಬರುತ್ತದೆ ಎಂಬುದನ್ನು ಕಂಡುಹಿಡಿದ ಅಂಥೇಳಿ ಬರೀಬೇಕು. ಮುಂದಿನ ಪ್ರಶ್ನೆ, ಚಾವುಂಡರಾಯ ಯಾರು? ಆತನ ವಿಶೇಷತೆ ಏನು? ಚಾವುಂಡರಾಯ ತಲಕಾಡಿನ ಗಂಗ ವಂಶದ ದೊರೆಗಳಾದ ಮಾರಸಿಂಹ, ರಾಚಮಲ್ಲ, ರಕ್ಕಸಗಂಗರ ಮಂತ್ರಿಯಾಗಿದ್ದನು. ಜನರು ಚಾವುಂಡರಾಯ ಅಣ್ಣ ಎಂದು ಕರೆಯುತ್ತಿದ್ದರು. ಸ್ವತಃ ಕವಿಯಾದ ಚಾವುಂಡರಾಯನು ಕನ್ನಡಕ್ಕೆ ಕೊಟ್ಟ ಕಾಣಿಕೆ ಎಂದರೆ ಚಾವುಂಡರಾಯ ಪುರಾಣ ಎಂಬ ಹೆಸರಿನ 63 ಪುಣ್ಯ ಪುರುಷರ ಚರಿತ್ರೆ. ಕೋಗಿಲೆಯ ಗಾನಕ್ಕೆ ಪ್ರಕೃತಿ ಹೇಗೆ ಸ್ಪಂದಿಸಿತು? ಕೋಗಿಲೆಯು ಕುಹು ಕುಹು ಧ್ವನಿಯನ್ನು ಕೇಳಿ ಜಗವು ಜುಮ್ಮೆಂದಿತು. ಕೋಗಿಲೆಯ ಧ್ವನಿಯನ್ನು ಕೇಳಿ ನೀರವ ಪರ್ವತ ಕಾನನ ಶ್ರೇಣಿಯೂ ಮುದ ತಾಳಿ ಮರುದನಿ ಮಾಡಿತು. ಕೋಗಿಲೆಯ ಗಾನವನ್ನು ಕೇಳಿ ಗಗನವು ಸುಮ್ಮನೆ ಮಾತನಾಡದೆ ಬಣ್ಣಿಸುತ್ತಿತ್ತು. ಕಣಿವೆಯಲ್ಲಿದ್ದ ಸರೋವರ ಕೋಗಿಲೆಯ ಗಾನಕ್ಕೆ ತೆರೆಗಳ ಮೂಲಕ ಚಪ್ಪಾಳೆಯನ್ನು ತಟ್ಟಿತ್ತು. ಕೋಗಿಲೆಯು ತನ್ನ ಮಧುರವಾದ ದನಿಗೆ ತನ್ನನ್ನು ತಾನೇ ಮರೆಯುತ್ತಾ ಕುಹೂ ಕುಹು ಎಂದು ಹಾಡಿತ್ತು. ಹೀಗೆ ಕೋಗಿಲೆಯ ಗಾನಕ್ಕೆ ಪ್ರಕೃತಿಯು ಸ್ಪಂದಿಸಿತು.
16ನೇ ಪ್ರಶ್ನೆ, ಆಯ್ದಕ್ಕಿ ಮಾರಯ್ಯನು ಕಾಯಕದ ಮಹತ್ವವನ್ನು ಹೇಗೆ ನಿರೂಪಿಸಿದ್ದಾನೆ? ಕಾಯಕದಲ್ಲಿ ನಿರತನಾದಾಗ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯನ್ನು ಮಾಡುವುದನ್ನೂ ಮರೆಯಬೇಕು, ಜಂಗಮರು ಮುಂದೆ ಬಂದಿದ್ದರೂ ಅವರ ಹಂಗನ್ನು ಹರಿಯಬೇಕು. ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವನ್ನು ಇತ್ತಾದರೂ ಕಾಯಕದಲ್ಲಿ ತಲ್ಲೀನರಾಗಬೇಕು ಎಂಬುದಕ್ಕೆ ಆಯ್ದಕ್ಕಿ ಮಾರಯ್ಯನವರು ಕಾಯಕದ ಮಹತ್ವವನ್ನು ನಿರೂಪಿಸಿದ್ದಾರೆ. ಲೇಖಕರಾದ ಶ್ರೀ ಎಚ್ ನರಸಿಂಹಯ್ಯ ಅವರಿಗೆ ವಿಮಾನಯಾನದ ಬಗ್ಗೆ ಭಯವಿಲ್ಲ ಏಕೆ? ಲೇಖಕರಾದ ಎಚ್ ನರಸಿಂಹಯ್ಯನವರಿಗೆ ವಿಮಾನಯಾನದ ಬಗ್ಗೆ ಭಯವಿಲ್ಲ ಏಕೆಂದರೆ ವಿಮಾನಕ್ಕೆ ಯಾವಾಗಲೂ ಎಮ್ಮೆ, ಹಸು, ಜನ ಅಡ್ಡ ಬರುವುದಿಲ್ಲ. ಜೊತೆಗೆ ವಿಮಾನವನ್ನು ಯಾರು ಓವರ್ಟೇಕ್ ಮಾಡುವ ಪ್ರಸಂಗವೂ ಇರುವುದಿಲ್ಲ. ಐದನೇ ಮುಖ್ಯ ಪ್ರಶ್ನೆ, ಕೆಳಗಿನ ಕವಿ ಸಾಹಿತಿಗಳ ಸ್ಥಳ, ಕಾಲ, ಕೃತಿ, ಪ್ರಶಸ್ತಿಗಳನ್ನು ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಸ್ಥಳ ಮತ್ತು ಕಾಲಕ್ಕೆ 1 ಅಂಕ, ಕೃತಿ ಪ್ರಶಸ್ತಿಗೆ 1 ಅಂಕ, ಒಟ್ಟು 2 ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಪರಿಚಯ. ಕನ್ನಡದ ಆಸ್ತಿ ಎಂದು ಹೆಸರಾದಂತಹ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಕ್ರಿಸ್ತಶಕ 1991ರಲ್ಲಿ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಗ್ರಾಮದಲ್ಲಿ ಜನಿಸಿದರು. ಸಣ್ಣ ಕಥೆಗಳ ಜನಕ ಎಂದು ಖ್ಯಾತರಾದ ಇವರು ಯಶೋಧರೆ, ಚಿಕ್ಕವೀರ ರಾಜೇಂದ್ರ, ಗೌತಮಿ ಹೇಳಿದ ಕತೆ, ಸಾರಿಪುತ್ರನ ಕೊನೆಯ ದಿನಗಳು, ಕುಚೇಲನ ಭಾಗ್ಯ, ಹೇಮಕೂಟದಿಂದ ಬಂದ ಮೇಲೆ ಎನ್ನುವ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಕರ್ನಾಟಕ ಸರ್ಕಾರದ ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ದೊರೆತಿವೆ ಅಂತ ಪೂರ್ಣವಾಗಿ ವಾಕ್ಯ ರೂಪದಲ್ಲಿ ಬರೀಬೇಕು ಮಕ್ಕಳೇ. ಮುಂದಿನ ಪ್ರಶ್ನೆ, ಕೆಳಗಿನ ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸನ್ನು ಹೆಸರಿಸಿ. ಪ್ರಸ್ತಾರ ಹಾಕಿದರೆ ಒಂದಂಕ, ಗಣ ವಿಭಾಗಿಸಿದರೆ ಒಂದಂಕ, ಛಂದಸ್ಸು ಯಾವುದು ಅಂತ ಬರೆದರೆ ಒಂದಂಕ, ಒಟ್ಟು 3 ಅಂಕಗಳು ಲಭಿಸುತ್ತದೆ. ಇಲ್ಲಿ 3 ಸಾಲಿನ ಪದ್ಯ ಕೊಟ್ಟಿದ್ದಾರೆ ಮಕ್ಕಳೇ. ಇನ್ನೂ 3 ಸಾಲಿದೆ ಅಂತ ನಾವು ಭಾವಿಸಬೇಕು. ಈಗಾಗಲೇ ಈ ಪದ್ಯವನ್ನು ಮಾಡುವಾಗ ನಿಮಗೆ ಹೇಳಿರ್ತಾರೆ, ಇದು ರಾಮಧಾನ್ಯ ಚರಿತೆಯ ಪದ್ಯದ್ದು, ಇದು ಭಾಮಿನಿ ಷಟ್ಪದಿಯಲ್ಲಿರುವಂತಹ ಒಂದು ಪದ್ಯ. ಇಲ್ಲಿ 3 4 3 4 ಮಾತ್ರೆಗಳನ್ನು ಹಾಕಬೇಕು. ಒಂದನೇ ಸಾಲಿನಲ್ಲಿ 14 ಮಾತ್ರೆಗಳನ್ನು, ಎರಡನೇ ಸಾಲಿನಲ್ಲಿ 14 ಮಾತ್ರೆಗಳನ್ನು, ಮೂರನೇ ಸಾಲಿನಲ್ಲಿ 23 ಮಾತ್ರೆಗಳನ್ನು ನಾವು ಕಾಣ್ತಾ ಹೋಗ್ತೀವಿ. ಇದು ಷಟ್ಪದಿಯ ಒಂದು ವಿಶೇಷವಾಗಿದೆ. ಇನ್ನು ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ, ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಅಲಂಕಾರಕ್ಕೆ ಒಂದು ಅಂಕ, ಲಕ್ಷಣಕ್ಕೆ ಒಂದು ಅಂಕ, ಸಮನ್ವಯಕ್ಕೆ ಒಂದು ಅಂಕ, ಒಟ್ಟು 3 ಅಂಕ. ಸೀತೆಯ ಮುಖ ಕಮಲ ಅರಳಿತು, ಅಲಂಕಾರ ಉಪಮಾಲಂಕಾರ. ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ ಅಂತ ಆಗ್ತದೆ.
ಇಲ್ಲಿ ಉಪಮೇಯ ಯಾವುದು ಅಂದರೆ ಮನೋರಮೆಯ ಮುಖ, ಉಪಮಾನ ಕಮಲ, ಉಪಮವಾಚಕ ಅಂತೆ, ಸಾಧಾರಣ ಧರ್ಮ ಅರಳುವುದು. ಇಲ್ಲಿ ಸಮನ್ವಯವನ್ನು ಬರೆದರೆ ಪೂರ್ಣಾಂಕ ಸಿಗುತ್ತೆ. ಇಲ್ಲಿ ಗಾದೆ ವಿಸ್ತರಣೆಯ ಬಗ್ಗೆ, ಗಾದೆಯ ಮಹತ್ವಕ್ಕೆ 1 ಅಂಕ, ಉದಾಹರಣೆಯೊಂದಿಗೆ ಅರ್ಥ ವಿವರಣೆ ಬರೆದರೆ 1 ಅಂಕ, ಭಾಷೆ, ಶೈಲಿ, ಪದಬಂಧ ಒಟ್ಟು ಅದಕ್ಕೆ ಸೇರಿ 1 ಅಂಕವನ್ನು ಕೊಡ್ತಾ ಒಟ್ಟು 3 ಅಂಕಕ್ಕೆ ಇದೆ. 2 ಗಾದೆಗಳನ್ನು ನಿಮಗೆ ತೋರಿಸ್ತಾ ಇದ್ದೇವೆ. ಮಾತು ಬೆಳ್ಳಿ, ಮೌನ ಬಂಗಾರ. ಇಲ್ಲಿ ಗಾದೆಯ ಪೀಠಿಕೆಯನ್ನು ಬರ್ಕೊಂಡು ವಾಕ್ಯದ ಅರ್ಥವನ್ನು ಬರೆದು ಒಂದು ಉದಾಹರಣೆಯನ್ನು ಕೊಡಿ. ಕೈ ಕೆಸರಾದರೆ ಬಾಯಿ ಮೊಸರು ಅಂತ ಇದೆ. ಇದು ಕೂಡ ಹಾಗೇನೆ ಓದ್ಕೊಳ್ಳಿ, ಎರಡರಲ್ಲಿ ಒಂದು ಬರಿಬೇಕು. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಸ್ವಾರಸ್ಯ ವಿವರಿಸಿ ಅಂತ ಇದೆ. ಮೊದಲನೇ ಸಂದರ್ಭ, ಇವತ್ತು ಮೇಷ್ಟ್ರಿಗೆ ಜ್ವರ ಬರಲಿ ದೇವರೇ. ಇದನ್ನು ಅನಂತಮೂರ್ತಿಯವರ ಸುರಗಿ ಆತ್ಮಕಥನದಿಂದ ಆಯ್ದ ಅಮ್ಮ ಎಂಬ ಗದ್ಯಪಾಠದಿಂದ ಆರಿಸಲಾಗಿದೆ. ಕೃಷ್ಣಪ್ಪಯ್ಯನವರ ಮೇಷ್ಟ್ರಿಗಾಗಿ ಆತಂಕ ಪಡುತ್ತಿದ್ದ, ಕಾಯುತ್ತಿದ್ದ ಆ ದಿನಗಳು, ಬಾಲ್ಯದ ನೆನಪುಗಳನ್ನು ಇಲ್ಲಿ ಲೇಖಕರು ಓದುಗರಿಗೆ ಹೇಳ್ತಾ ಇದ್ದಾರೆ. ನಮ್ಮಯ್ಯ ದೇಶಕ್ಕೆ ಅತಿಶಯವಾದ ಧಾನ್ಯದ ಬಗ್ಗೆ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ಸ್ವಾರಸ್ಯವನ್ನು ಕೂಡ ಬರಿಬೇಕು ಮಕ್ಕಳೇ. 2 ಅಂಕಕ್ಕೆ ಕೊಟ್ಟಿರೋದ್ರಿಂದ ಸ್ವಾರಸ್ಯ ಬರೀಲಿಲ್ಲ ಅಂದರೂ ನಡೆಯುತ್ತೆ ಅಂತ ಹಾಕಿದ್ದಾರೆ. ಬಟ್ ಸ್ವಾರಸ್ಯ ಬರೀರಿ, ಅಭ್ಯಾಸ ಆಗ್ತದೆ. ನಮ್ಮಯ್ಯ ದೇಶಕ್ಕತಿಶಯ ನೆರೆದಲಗ ಕನಕದಾಸರ ರಾಮಧಾನ್ಯ ಚರಿತ್ರೆ ಕೃತಿಯಿಂದ ಆಯ್ದ ರಾಮಧಾನ್ಯ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ. ಇಲ್ಲಿ ಗೌತಮ ಮುನಿ ಆಶ್ರಮದಲ್ಲಿ ವಿವಿಧ ಭಕ್ಷ್ಯಭೋಜ್ಯಗಳಿಂದ ಕೂಡಿದ ಆತಿಥ್ಯವನ್ನು ಸ್ವೀಕರಿಸಿ ತಾನು ಸವಿದ ಧಾನ್ಯಗಳ ಮಹತ್ವವನ್ನು ತಿಳಿಯಬೇಕೆಂದು ಗೌತಮ ಮುನಿಗಳು ಕೇಳಿಕೊಂಡ ಸಂದರ್ಭದಲ್ಲಿ ಈ ಮಾತು ವ್ಯಕ್ತವಾಗಿದೆ ಅಂತ ಬರಿಬೇಕು. ಇನ್ನು ಪದ್ಯಭಾಗವನ್ನು ನೀಡಿದ್ದಾರೆ. ಅದನ್ನು ತಪ್ಪಿಲ್ಲದಂತೆ ಬರೆದ್ರೆ ಪೂರ್ಣ ಒಂದು ಸಾಲಿಗೆ ಅರ್ಧ ಅಂಕ, ಒಟ್ಟು 2 ಅಂಕಕ್ಕೆ 4 ಪದ್ಯಗಳನ್ನು, 4 ಸಾಲುಗಳನ್ನು ನೀವು ಬರೀಬೇಕಾಗ್ತದೆ. ನಂತರ ಭಾವಾರ್ಥವನ್ನು ನೀಡಿದ್ದಾರೆ. ಇಲ್ಲಿ ಪದ್ಯಭಾಗವನ್ನು ಓದ್ಕೊಳ್ಬೇಕು. ಆ ಪದ್ಯಭಾಗವನ್ನು ಓದ್ಕೊಂಡು ನೀವು ಕೆಳಗೆ ಆ ಪದ್ಯದ ಅರ್ಥ ವಿವರಣೆಯನ್ನು ಓದಿ ನಂತರ ಪೀಠಿಕೆಯನ್ನು ಬರೆದು ಸಾರಾಂಶವನ್ನು ಬರೆದು ಮೌಲ್ಯಾಂಶವನ್ನು ಬರೆದು ಸಾರಾಂಶ ಬರವಣಿಗೆಯನ್ನು ಮಾಡಬೇಕು. ನಂತರ 8-10 ವಾಕ್ಯದ ಪ್ರಶ್ನೆಗಳಿದೆ. ಮಕ್ಕಳೇ, ಇದು ನಿಮಗೆ ಹೊಸದಾದ್ರಿಂದ ಇಲ್ಲಿ 2 ಆಯ್ಕೆಗಳಿರ್ತದೆ. ನೀವು ಯಾವ ಪ್ರಶ್ನೆಯನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ ಅಂತ ಹೇಳಿ ಅಲ್ಲಿ ಒಂದು ಹೆಡ್ಲೈನಲ್ಲಿ ಹಾಕಿ ನಂತರ ಇವುಗಳಿಗೆ ಉತ್ತರವನ್ನು ಬರೀರಿ. ಮುದ್ದಣ್ಣನು ಪರಿಹಾಸ ಮಾಡಿದನೆಂದು ಮನೋರಮೆಗೆ ಹೇಳಲು ಕಾರಣವೇನು? ಅಥವಾ ಮುದ್ದಣ್ಣನಿಗೆ ಒಲಿದ ಮಂತ್ರದ ಬಗ್ಗೆ ತಿಳಿದುಕೊಳ್ಳುವುದರಲ್ಲಿ ಗಂಡ ಹೆಂಡಿಯರ ನಡುವೆ ನಡೆದ ಸಂಭಾಷಣೆಯನ್ನು ಕುರಿತು ಬರೆಯಿರಿ ಅನ್ನುವಂಥದ್ದಾಗಿರ್ಬೋದು. ಪದ್ಯಭಾಗದಲ್ಲಿ ಒಂದು ಕೇಳಿದ್ದಾರೆ, ಗೆಳೆತನ ಇಹಲೋಕಕ್ಕಿರುವ ಅಮೃತ ಹೇಗೆ ಅನ್ನೋದನ್ನು ವಿವರಿಸಬೇಕು. ಗೆಳೆಯರ ಮನಸ್ಸಿನ ಭಾವನೆಗಳು ಹೇಗಿರ್ತದೆ ಅಂಥೇಳಿ ಬರಿಬೇಕು. ಇನ್ನು ಇಲ್ಲಿ ಗದ್ಯ ಭಾಗವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತಿದೆ. ಎರಡು ಪ್ರಶ್ನೆಗಳನ್ನು ಕೊಡ್ತಾರೆ, ನೀವು ಅದನ್ನು ಚೆನ್ನಾಗಿ ಓದಿಕೊಂಡು ಅದರಲ್ಲಿ ಉತ್ತರವನ್ನು ಹುಡುಕಿ ಬರೀರಿ. ಇನ್ನು ವೈಯಕ್ತಿಕ ಪತ್ರ ಮತ್ತು ಖಾಸಗಿ ಪತ್ರಗಳಲ್ಲಿ ಖಾಸಗಿ ಪತ್ರ ಮತ್ತು ವೈಯಕ್ತಿಕ ಪತ್ರ ಎರಡೂ ರೀತಿಯ ಪತ್ರಗಳನ್ನು ನಿಮಗಿಲ್ಲಿ ತೋರಿಸಲಾಗ್ತಾ ಇದೆ. ನೀವು ಅದನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಪೂರ್ಣಾಂಕವನ್ನು ಗಳಿಸ್ಬೋದು ಅಂತ ಹೇಳ್ತಾ, ಇದುವರೆಗೂ ನನ್ನ ಈ ವಿಡಿಯೋವನ್ನು ಆಲಿಸಿದ ತಮಗೆಲ್ಲರಿಗೂ ಧನ್ಯವಾದ ಹೇಳ್ತಾ, ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಶುಭವಾಗಲಿ.